ದಲಿತ ಸಂಘರ್ಷ ಸಮಿತಿಯ ಹೋರಾಟಗಾರರಾದ, ಬಡವರ ಪರ, ದೀನ ದಲಿತರ ಪರ ಧ್ವನಿಯೆತ್ತಿರುವಂತ ದಂಟರಮಕ್ಕಿ ಶ್ರೀನಿವಾಸ್ ರವರ ಹುಟ್ಟುಹಬ್ಬದ ಶುಭಾಶಯಗಳು. ಇವರು ದಿನಾಂಕ ಜುಲೈ 6, 1974 ರಂದು ಚಿಕ್ಕಮಗಳೂರಿನ ದಂಟರಮಕ್ಕಿ ಗ್ರಾಮದಲ್ಲಿ ಜನಿಸಿದರು. ತಂದೆ ಅಜ್ಜಪ್ಪ, ತಾಯಿ ಗಂಗಮ್ಮ ರವರ ಐದನೇ ಮಗನಾಗಿ ಜನಿಸಿದರು. ಇವರ ಹೋರಾಟದ ಹಿನ್ನೆಲೆ... 2003ರಲ್ಲಿ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಘಟನಾ ಸಂಚಾಲಕರಾಗಿ ಐದು ವರ್ಷಗಳವರೆಗೆ ಸೇವೆ ಸಲ್ಲಿಸಿದರು. ನಂತರ 2008ರಲ್ಲಿ ಜಿಲ್ಲಾ ಸಂಚಾಲಕರಾಗಿ ಹಾಗೆಯೇ 2016ರಲ್ಲಿ ರಾಜ್ಯ ಸಂಘಟನಾ ಸಂಚಾಲಕರಾಗಿ ಇಲ್ಲಿಯವರೆಗೆ ಕಾರ್ಯನಿರ್ವಹಿಸಿಕೊಂಡು ಹಲವಾರು ಹೋರಾಟಗಳನ್ನು ಮಾಡಿಕೊಂಡು ಬರುತ್ತಿದ್ದಾರೆ. ಇವರು ಬಾಬುಡನ್ಗಿರಿ ಹೋರಾಟದಲ್ಲಿ 2005ರಲ್ಲಿ ಎರಡು ದಿನ ಜೈಲನ್ನು ಅನುಭವಿಸಿರುತ್ತಾರೆ. 2011ರಲ್ಲಿ ತಾಲೂಕು ಕಚೇರಿಯಿಂದ ಜಿಲ್ಲಾ ಪಂಚಾಯತಿಯವರಿಗೆ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಅನ್ಯಾಯವಾಗಿರುವುದರಿಂದ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಹೋರಾಟ. ಗಾರ್ಗಿ ಶಾಲೆಯ ಪುಟ್ಟಸ್ವಾಮಿಯವರಿಗೆ ಆಡಳಿತ ಮಂಡಳಿಯವರಿಂದ ಕಿರುಕುಳದ ವಿರುದ್ಧ ಬಿಇಒ ಆಫೀಸ್ ಮುಂದೆ ಅಹೋರಾತ್ರಿ ಧರಣಿ. ಅರಣ್ಯ ಇಲಾಖೆಯ ಭ್ರಷ್ಟ ಅಧಿಕಾರಿಗಳು ಹಾಗೂ ಎನ್ಜಿಒಗಳ ವಿರುದ್ಧ ಹೋರಾಟದಲ್ಲಿ 7 ವರ್ಷ ಕೇಸು ಮತ್ತು ಕೋರ್ಟು ಕಚೇರಿ. ಗಡಮನಹಳ್ಳಿ ಹೋರಾಟ, ಸ್ಮಶಾನ ಭೂಮಿಗಾಗಿ ಕೇಸು, 6 ವರ್ಷ ಕೋರ್ಟು. ಮಾಗಡಿ ಪ್ರಶಾಂತ್ 2015ರಲ್ಲಿ ಕೊಲೆ ಪ್ರಕರಣದ ಬಗ್ಗೆ ಐಡಿಎಸ್ಜಿ ಕಾಲೇಜಿನಿಂದ ಡಿಸಿ ಕಚೇರಿವರೆಗೆ ಪ್ರತಿಭಟನೆ. ಆಸ್ಪತ್ರೆ, ನಗರಸಭೆ, ಎಪಿಎಂಸಿ ಮಾರ್ಕೆಟ್ಗಳ ಮಳಿಗೆಗಳಲ್ಲಿ ದಲಿತರಿಗೆ ಮೀಸಲು ಇಡುವಂತೆ ಡಿಸಿ ಆಫೀಸ್ ಮುಂಭಾಗ ಅಹೋರಾತ್ರಿ ಧರಣಿ. ಮತ್ತಿಕೆರೆ ಸ್ಮಶಾನ ಭೂಮಿ ಹೋರಾಟ. ತರೀಕೆರೆ ಪೊಲೀಸ್ ಭ್ರಷ್ಟಾಧಿಕಾರಿಗಳ ವಿರುದ್ಧ ಹೋರಾಟ. ಚಿಕ್ಕಮಗಳೂರು ರೈಲ್ವೆ ನಿಲ್ದಾಣಕ್ಕೆ ಬಸವೇಶ್ವರ ನಿಲ್ದಾಣ ಎಂದು ನಾಮಕರಣ ಮಾಡಲು ಹೋರಾಟ. ಆದಿಹಳ್ಳಿ ದಲಿತರಿಗೆ ಆದ ಅನ್ಯಾಯದ ವಿರುದ್ಧ ಹೋರಾಟ ಮತ್ತು ಕಾಲ್ನಡಿಗೆ ಜಾಥಾ. ಗಂಜಲಗೂಡು ಬಾಣವರ ಕೃಷ್ಣಮೂರ್ತಿ ಕುಟುಂಬವನ್ನು ಬಹಿಷ್ಕರಿಸಿದ್ದಕ್ಕೆ ಹೋರಾಟ. ಸೌಜನ್ಯ ಮತ್ತು ದಾನಮ್ಮರವರಿಗೆ ಅತ್ಯಾಚಾರದ ವಿರುದ್ಧ ಚಿಕ್ಕಮಗಳೂರು ಬಂದ್. ಕೆರೆಮಕ್ಕಿ ವೀರೇಶರವರ ಭೂಮಿ ಹೋರಾಟ. ಭೀಮಯ್ಯರ ಭೂಮಿ ಹೋರಾಟ. ಡಾಕ್ಟರ್ ಪ್ರೇಮ್ಕುಮಾರ್ ಅವರ ಭೂಮಿ ಹೋರಾಟ. ದಾನಿಹಳ್ಳಿ ಸ್ಮಶಾನದ ಬಗ್ಗೆ ಹೋರಾಟ. ಮೂಡಿಗೆರೆ ಪುನೀತ್ಗೆ ಮೂತ್ರ ಕುಡಿಸಿದ ಪೊಲೀಸ್ ವಿರುದ್ಧ ಹೋರಾಟ. ಕೋಲಾರದ 11 ಜನವರಿ ಸಚಿವ ದಹನ ಮಾಡಿದವರ ವಿರುದ್ಧ ಹೋರಾಟ. ಪೊಲೀಸರಿಗೆ ಹೆಚ್ಚು ವೇತನ ಹಾಗೂ ಆರೋಗ್ಯ ಭತ್ಯೆ ಕೊಡುವಂತೆ ಹೋರಾಟ. ಬೆಳವಾಡಿ, ವಡ್ಡರಹಳ್ಳಿ ಜನರಿಗೆ ನಿವೇಶನ ಕೊಡುವಂತೆ ಹೋರಾಟ. ಚಿತ್ರದುರ್ಗದ ಭಂಗಿ ಜನಾಂಗಕ್ಕೆ ನಿವೇಶನ, ಮೂಲಭೂತ ಸೌಕರ್ಯಗಳನ್ನು ಕೊಡುವಂತೆ ಹೋರಾಟ. ಮೂಢನಂಬಿಕೆ ವಿರುದ್ಧ ಅಂಬೇಡ್ಕರ್ ಪರಿನಿಬ್ಬಾಣ ದಿನದಂದು ರಾತ್ರಿಯಾಚರಣೆ. ಅಧ್ಯಯನ ಶಿಬಿರಗಳು. ಜೀವ ಜೀವದ ಹಾಡುಗಳ ಕಾರ್ಯಕ್ರಮ. 2016ರಲ್ಲಿ ಔಟ್ಡೋರ್ನಲ್ಲಿ ಪ್ರಪ್ರಥಮ ಬಾರಿಗೆ ಆಜಾದ್ ಪಾರ್ಕ್ನಲ್ಲಿ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮ. ಬೋಳರಾಮೇಶ್ವರದಿಂದ ಐಜಿ ರೋಡ್, ಎಂಜಿ ರೋಡ್ ಮೆರವಣಿಗೆ. ಚಿಕ್ಕಮಗಳೂರಿನಲ್ಲಿ ಮೊದಲ ಬಾರಿಗೆ ಭೀಮ ಕೊರೆಂಗಾವ್ ಧ್ವಜಸ್ತಂಭ ಮಾಡಿ ಆಚರಣೆ. ಸರ್ಕಾರದ ವಿರೋಧವಿದ್ದರೂ ಮಹಿಷ ಜಯಂತಿ ಆಚರಣೆ. 2023ರಲ್ಲಿ ನಿಜಗುಣಾನಂದ ಸ್ವಾಮೀಜಿಗಳ ಆತಿಥ್ಯದಲ್ಲಿ ಭೀಮ ಕೊರೆಗಾವ್ ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು.
ಅಂಬೇಡ್ಕರ್ ಅಧ್ಯಯನ ಸಂಸ್ಥೆಯ ಹೋರಾಟ, ಹೀಗೆ ಹಲವಾರು ಹೋರಾಟ, ಧರಣಿಗಳು, ಜಾಥಾ, ಶಿಬಿರಗಳು, ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬಂದಿರುತ್ತಾರೆ. ಇವರಿಗೆ ಮತ್ತೊಮ್ಮೆ ಎಲ್ಲ ದಲಿತರ ಪರವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಜೈ ಭೀಮ್, ಜೈ ಭಾರತ್.